ನಾವೆಲ್ಲ ಹೋಗ್ತಿದ್ದೀವಿ ಗೊತ್ತಾ ಫ್ರೆಂಡ್ಸ್? ನಿಧಾನಕ್ಕತ್ತು, ಗದ್ದೆ ಹಿಂಗೆ ಇರುತ್ತೆ.
ಕೈ ಕೊಡು.
ಆಯ್ತು. ಓಕೆನಾ? ಇಲ್ಲೇನೋ ಇದೆ. ಯಪ್ಪ, ಕಾಡು ಥರ ಐತೆ. ಈ ಕಡೆ ಕಡೆ
ಅವಾಗ ಇದೆಲ್ಲ ಚೆನ್ನಾಗಿತ್ತು ಕಣೆ. ಏನೋ ಬೆಳೀತಿದ್ದಿಲ್ಲ ಅವಾಗ.
ನೋಡಿ ಇಲ್ಲಿ.
ಇಲ್ಲಿ ನೀರು ಬರ್ತಿತ್ತು. ನಾವು ಈ ನೀರೆಲ್ಲ ತಿಕ್ಕ ತೊಳ್ಕೊಂಡು ಮುಖ ತೊಳ್ಕೊಂಡು
ಏ, ನಾನು ವೀಡಿಯೋ ಮಾಡ್ತಿದ್ದೀನಿ.
ಹಿಂಗೆ ಹೋಗ್ತಿದ್ವಿ.
ಇಲ್ಲಿ ನೀರು ಬರ್ತಿತ್ತಂತೆ, ನೀರೇ ಇಲ್ಲ ಇವಾಗ.
ಚೆನ್ನಾಗಿರ್ತಿತ್ತು.
ಅಯ್ಯಪ್ಪ,
ಇಲ್ಲಿ ಒಂದು ಗಿಡ ಇತ್ತು, ಮಾವಿನಕಾಯಿ ಮರ ಇತ್ತು ಇಲ್ಲಿ.
ಬೇವಿನ ಸೊಪ್ಪು
ಅದನ್ನು ಕುದಿಕೊಂಡು ತಿನ್ಕೊಂಡು
ಇದೆ ತಾನೆ? ಮಾವಿನ ಕಾಯಿ ಮರ
ಸುಸ್ತಾಗ್ತದೆ. ಈಗೆಲ್ಲ ಯಾರು ಮಾಡ್ತಾ ಇಲ್ಲ ಅನ್ಸುತ್ತೆ.
ಈ ಕಡೆ ಈ ಕಡೆ. ಇಲ್ಲಿ ಇಷ್ಟೇ ದಾರಿ ಇರೋದು, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಒಬ್ಬ ಅವ್ರು ಅಲ್ಲಿ ಹೋಗ್ತಾರೆ, ನಾವಿನ್ನ ಇಲ್ಲೇ ಹೋಗ್ತಿದ್ದೀವಿ. ಅಪ್ಪ, ಏನೋ ಚುಚ್ತು ಇಲ್ಲೇನೋ. ಅಪ್ಪ, ಹಿಂಗಿದೆ ನೋಡಿ ಫ್ರೆಂಡ್ಸ್, ಇದೇನಂತ. ನಾವಿವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಕೈಯಲ್ಲಿ ವಾಟರ್ ಬಾಟಲ್ ಒಂದು. ಅವ್ರು ನೋಡಿ, ಅವರೆಲ್ಲ ಅಲ್ಲಿ ಹೋಗ್ತವ್ರೆ. ಅಪ್ಪ, ಎಲ್ಲ ಅಪ್ಪ ಅಪ್ಪ, ಕಾಲ್ಗೆಲ್ಲನೂ ನಡಿಯ ಬೇಗ.
ಜಂಪ್ ಮಾಡೋ ಕಡೆಗೆ. ಮಕ್ಕಳಿಗೆ.
ಇಲ್ಲಿಂದ ಅಲ್ಲಿ ಗಂಟ ಜಂಪ್ ಮಾಡ್ಬೇಕು ಇವಾಗ. ಚೆನ್ನಾಗಿದೆ ಮೇಲ್ಗಡೆ. ಅಯ್ಯಪ್ಪ ಅಯ್ಯಪ್ಪ.
ನಡಿಯಪ್ಪ, ಇಳಿಯಪ್ಪ.
ಅಪ್ಪ. ಇವಾಗ ಸ್ವಲ್ಪ ಚೆನ್ನಾಗಿರೋ ದಾರಿ ಬಂದಿದೆ ನೋಡಿ. ಇಲ್ಲೇನು ಇಷ್ಟಿಷ್ಟು ಉದ್ದ ಐತೆ.
ಚೆನ್ನಾಗೈತಾ? ಹಾಂ ಹಾಂ.
ಅಯ್ಯಪ್ಪ, ಇಷ್ಟಿಷ್ಟು ಉದ್ದ ಐತೆ ಚಿಕ್ಕಪ್ಪೆ. ಈ ಕಡೆ ಎಲ್ಲ ಇದು. ಇಲ್ಲಿ ಬಂದರೆ ಇಲ್ಲಿ ನೋಡಿದ್ರೆ ಅಲ್ಲಿ ನೀರೇ ಇಲ್ಲ ಹೇಳ್ಕೋಬೇಕಂದ್ರೆ. ನೋ ವಾಟರ್ ಅಲ್ಲಿ. ಬಿಸಿಲು ಬಿಸಿಲು ಬಿಸಿಲು.
ಹಿಂಗೂ ಹೋಗ್ಬೋದು ಈ ರೋಡಲ್ಲಿ.
ಹಿಂಗೂ ಹೋಗ್ಬೋದಂತೆ,
ಹಿಂಗೆ ಹೋಗ್ಬೋದು, ಅದು ಮೇನ್ ರೋಡು.
ಹಿಂಗೆ ಹೋಗ್ಬೋದಂತೆ.
ಹಿಂಗೆ ಹೋದ್ರೆ ಲಿಂಗಾದ್ರಿ
ಯಾರೋ ಗಾಡಿಯಿಂದ ಬರ್ತವ್ರೆ. ಫ್ಲವರು ಚೆನ್ನಾಗಿದೆ ಕ್ಯೂಟಾಗಿ. The main road. Oh shit, no water, ನೀರೇ ಇಲ್ಲ. ಇನ್ನು ಮುಂದೆ ಕಡೆ ಮುಂದೆ.
ಅದು.